ಹೆಚ್ಚು ಜನಕ್ಕೆ ಉದ್ಯೋಗ ಸಿಗುತ್ತೆ ಮತ್ತು ಇನ್ಕಮ್ ಜಾಸ್ತಿ ಆಗುತ್ತೆ, ನಿಮ್ಮ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ನಿಮ್ಮ ವರ್ಕರ್ಸ್ ಇದು ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಅವರ ಜೀವನ ಉದ್ಧಾರ ಆಗುತ್ತೆ. ಅದಕ್ಕಾಗಿ ಇದನ್ನು ಸಾಧನೆ ಮಾಡೋದಕ್ಕೆ 2047ಕ್ಕೆ ಇವತ್ತು ಸಿಲ್ಕ್ ಇಂಡಸ್ಟ್ರಿಯಲ್ಲಿ ಕೂಡ ನಾವು ಬೆಳಿಬೇಕಾದಂಥ ಅವಶ್ಯಕತೆ ಇದೆ. ನಮ್ಮ ದೇಶಕ್ಕೆ ಸುಮಾರು 25 ಕೋಟಿ ಸೀಡ್ಸ್ ಬೇಕು ಅನ್ನುವಂಥದ್ದನ್ನು ಶಿವಕುಮಾರ್ ಅವರು ಹೇಳ್ತಾ ಇದ್ರು. ಅಂದರೆ ಯೂನಿಟ್ ಬೇಕು ಅಂತ ಹೇಳ್ತಾ ಇದ್ರು. ಒಂದು ಯೂನಿಟ್ ಅಂದರೆ ನಿಮ್ಗೆ ಗೊತ್ತಿದೆ, ಯಾರು ರೈತರು ಇದ್ದೀರಿ ನಿಮ್ಗೆ ಗೊತ್ತಿದೆ, ಎಂಟರ್ಪ್ರಿನರ್ಸ್ ಇದ್ದೀರಿ ಗೊತ್ತಿದೆ, ಒಂದು ಹುಳದಲ್ಲಿ 40 ಮೊಟ್ಟೆ ಬರುತ್ತೆ. ಅಷ್ಟು ಯೂನಿಟ್ಗಳು ನಮಗೆ ಬೇಕು. ಕೇವಲ ಇಂಡಿಯಾದ ಇಂಡಸ್ಟ್ರಿಯಲ್ಲ, ಹೊರದೇಶಕ್ಕೆ ಕೂಡ ಸಿಲ್ಕ್ ವರ್ಮಿನ, ಸಿಲ್ಕ್ ಸೀಡಿನ ಇವತ್ತು ಡಿಮಾಂಡ್ ಇದೆ. ಅದಕ್ಕಾಗಿ ಈ ಡಿಮಾಂಡನ್ನು ಪೂರೈಕೆ ಮಾಡೋದಕ್ಕೆ ಸಿಲ್ಕ್ ಬೋರ್ಡು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ರೈತರು, ಎಂಟರ್ಪ್ರಿನರ್ಸ್ ಎಲ್ಲ ಸೇರಿ ದುಡಿಬೇಕಾಗಿದೆ.
ಅಂದರೆ ಇವತ್ತು quality of silk depends on quality of seeds. ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಕ್ವಾಲಿಟಿ ಆಫ್ ಸೀಡ್ಸ್ ಇವತ್ತು ನಮ್ಮ NSSO ಏನಿದೆ, ಅವರು ಗುಣಮಟ್ಟದ ರೇಷ್ಮೆ ಹುಳುವಿನ ಬೀಜವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸುವರ್ಣ ಮಹೋತ್ಸವದ ಈ ಪ್ರಯಾಣದಲ್ಲಿ ಯಾರ್ಯಾರು ಕೊಡುಗೆ ಕೊಟ್ಟಿದ್ದಾರೆ ಅವರನ್ನೆಲ್ಲರನ್ನೂ ನೆನೆಯುವಂಥ ದಿನ, ಅವರೆಲ್ಲರನ್ನೂ ಅಭಿನಂದಿಸುವಂಥ ದಿನ ಅಂತ ನಾನು ಹೇಳಬೇಕಾಗತ್ತೆ.
Now there's no time, sir. Now our slogan is, sir, seed to science, science to sustainable skill, skill to sustainability and society. The seed sector is a circular economy. We are giving the support to farmers. We are supporting the cleaning the environment. We are taking some kind of action for that one. Automatically, since the circular economy, whatever waste coming, we are making the waste to wealth also. In that way, our organization taking the time, tackle of the seed to science, science to sustainability, science and society.